ಕಾರೇ ಚೇಂಜ್ ಮಾಡ್ಬೇಕಾಗ್ಯದ. ಇಟ್ಟು ದಿವಸ ಆಯ್ತು ಇಂಡಿಕಾ ಇಟ್ಕೊಂಡಿನಿ. ನಮ್ಮ ಅಪ್ಪರೇ ಫಾರ್ಚುನರ್ ತೊಗೊಂಡಾರ. ನೋಡೋಣ ಇಲ್ಲಿ ಸಂಗ್ಯಾರ ಕೂತಾನ. ಏ ಸಂಗ್ಯಾ, ಬಾ ಇಲ್ಲಿ.
ಬಂದೇರಿ ಸಕರ.
ಬಾರೋ ಸಂಗ್ಯಾ.
ಹ್ಞೂ ಗೌಡ್ರ, ಯಾಕೆ ಕರೀದ್ರಿ ಗೌಡ್ರ?
ಏನಪ್ಪಾ ಬಾ ಚಿಂತೆ ಆಗ್ಯದ ನೀನು?
ನಿಮ್ಗೆ ಎದ್ರ ಚಿಂತ್ರಿ ಗೌಡ್ರ? ಹೇಳ್ರಿ ಗೌಡ್ರ.
ಆ ಕಾರ್ ಬಗ್ಗೆ ದೊಡ್ಡ ಗೌಡ್ರಿಗೆ ಹೇಳಂತಂದಿದ್ದೆ, ಮತ್ತೆ ಹೇಳಿಲ್ಲ ನೀ.
ಹೇಳೇನ್ರಿ ಗೌಡ್ರ, ನಿಮ್ ಮಾತೆ ಕೇಳಲ್ಲ, ಬುದ್ಧಿಯವ್ರ ನಮ್ಮ ಮಾತೆ ಹೆಂಗ್ ಕೇಳ್ತಾರಿ?
ಈ ಕಾರ್ರೇ ಮಾರು, ನಿಮ್ ಗೌಡ್ರಿದ್ರ ದೊಡ್ಡ ಕಾರ್ ಗಾಡಿ ಫಾರ್ಚುನರ್ ತೊಗೊಂಡ್ ತಿರ್ಗಾಡ್ತಾನ. ಈ ಸಣ್ಣ ಕಾರ್ ಗಾಡಿ ನನಗೆ ಕೊಟ್ಟಾನ. ಆ ದೊಡ್ಡ ಕಾರ್ ಗಾಡಿ ಇಸ್ಕೋ, ಆ ಕಡೆ ಗೋವಾ ಗಿವಾ ಹೋಗಿ ತಿರ್ಗಾಡಿ ಬರ್ನು.
ಹೇಳೇನ್ರಿ ಗೌಡ್ರ, ಗುಲಾಬಿ ಹೇಳೇನ್ರಿ, ಬರ್ತೀನಿ ಅಂದಾರ ನೋಡ್ಲಾಕ.
ನೋಡ್ಲಾ ಬರ್ತೀನಿ, ಜಲ್ದಿ ಮುಗಿಸ್ಬಿಡ್ರಿ ಇದ್ರನ್ನ.
ಹಾ ಬರ್ತೀನಿ ಅಂದಾರ್ರಿ. ಹ್ಞೂ ಹ್ಞೂ
ಏ ಸಂಗ್ಯಾ ಮಗನ, ಎಲ್ಲಿದಿ ಬಾರು.
ಒದರಿದ್ರ ಏನ್ ಸಾವ್ಕಾರ?
ಅದ್ರದ್ದು ಕಾಣ್ತದ. ಹೋಗ್ ಹೋಗ್
ವ್ಯಾಪಾರ ಒದರಿದ್ರ ಹೋಗ್ ಹೋಗಿ ಬೈತಾರ ಮತ್ತೆ.
ಹೇಳ್ರಿ ಸಕರ. ಏನಾಯ್ತ್ರಿ ಸಕರ?
ಓ ಸಂಜೆ, ಈಗ ಮಗಳು ಬಸ್ ಸ್ಟ್ಯಾಂಡ್ ಬಂದ ಸಾವ್ಕಾರ್ತಿ, ಹೋಗಿ ಕರ್ಕೊಂಡ್ ಬಾರಪ್ಪ.
ಆಯ್ತಾರ್ರಿ ಗೌಡ್ರ,
ಅವು ಮಕ್ಕಳಂತೂ ಜಬರಾಗಿಲ್ವು, ಅವು ಏನೇನೇನು ಉಪಯೋಗ ಇಲ್ಲ.
ಆಯ್ತ್ರಿ ಗೌಡ್ರ, ಕರ್ಕೊಂಬರ್ತೀನಿ ರೀ.
ಹೋಗ್ ಹೋಗು, ಫೋನ್ ಹಚ್ಚಾರ ಹೋಗು.
ಹ್ಞೂ ರೀ ಗೌಡ್ರ, ಕರ್ಕೊಂಬರ್ತೀನಿ.
ಹ್ಮ್ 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 ಏನಾಯ್ತು?
ಏನೂ ಇಲ್ಲಪ್ಪ,
ಹೋಗ್ ಹೋಗ್, ಗೌರ್ಮೆಂಟ್ ಜಾರಿ ಹೋಗು ಹೋಗಪ್ಪ.
ಎಷ್ಟು ಸರಿ ಹೇಳಿದ್ರು ಕೇಳೋದೇ ಇಲ್ಲ. ಕಾರ್ ಗಾಡಿ ಸೂಟ್ ಅಂದ್ರ ಹಿಂಗ ಕುಂಡಿರ್ತಿ.
ಏನ್ ಕೇಳ್ತೋ, ಏನ್ ಸುದ್ದಿ? ಹಲೋ, ಫೋನ್ ಹಚ್ಚಿ ಅಲ್ವಾ? ಹಾ ಹಾ, ಈಗ ಬಂದ ನೋಡು ಆ ಮನುಷ್ಯನ ಹಸ್ವಾಟಿನಿ ಬಸ್ ಸ್ಟ್ಯಾಂಡ್ಕ ಬಂದ ನೋಡು, ಬಂದ ಹೊರಾಟಿಗೆ ಬರ್ರಿವ.
ತರ್ ಸಕರ್ತಿ ಬ್ಯಾಗ್.
ಅಪ್ಪಾಜಿ, ನಾ ಬಂದೆ.
ಬಂದಿವಾ?
ಹಾ.
ಕುಂಡ್ರು ಕುಂಡ್ರು ಚಾಲು.
ಹಾ
ಆರಾಮದೀವ?
ಹಾ, ಆರಾಮದೀನಪ್ಪ.
ಹಾ, ಏಟ್ ಅಡಿಗೆ ಯವ್ವ. ಅವು ಅದಾರ, ಹೋಗು, ಜಳಕ ಮಾಡಿ ಊಟ ಮಾಡಿ ಹೋಗ್ಯವ. ಹಾ, ಒಳಗೆ ಹೋಗು ಒಳಗೆ.
ಹಾ ಹಾ, ಆಯ್ತು ಆಯ್ತು ಅಪ್ಪಾಜಿ, ಆಯ್ತು.
ಊರ್ಗೌಡ್ರ
ಒಂದ್ ಸಿಗರೇಟ್ ತಗೊಂಬಾರೋ ಮಗಳು ಬಂದು ಖುಷಿಗೆ.
ತಂದಿರಿ ಗೌಡ್ರ, ತಂದಿರಿ. ನೀವೇ ಹಚ್ಕೋತಿರೋ ನಾವೇ ಹಚ್ಕೊಂಡ್ರಿ?
ಹಚ್ಚು ಹಚ್ಕೊಡು.
ಸಮಾಧಾನ ಮಾಡಿ. ಜ ಮೀಸಿ ಜಳಗಳ ಹತ್ಯಾವು. ದಾಮ್ರಿ, ಜಗ್ ಬೇಡ್ರಿ, ಜಗ್ರಿ.
ತಂಗೆ
ಹಳೆ ಮಳಿ ಕೇಳ್ಬೇಡ, ಅದ್ನೇ ಸ್ವಚ್ಛ ಐತಿ ಚಂದ ಜಗ್ರಿ.
ಇಲ್ಲೇ ಒಂದ್ ಕೆಲಸ ಮಾಡು.
ಏನ್ರಿ
ಏನೇನು ಹೇಳಿದ್ದೆ ನೀನು ಬನ್ನಿ, ಅದನ್ನ ಮಾಡ್ಕೊಂಬಾರು.
ಏನ್ರಿ ಸಾವ್ರಿ? ಏನ್ರಿ ಗೌಡ್ರ, ಬಂಗಾರ ಅಂತ ಗೌಡ್ತೇವ್ರ ಮನ್ಯಾಗ ಇಟ್ಕೇರ ಮನ್ನಿದೇನ್ ಕೇಳ್ತೀರಿ?
ಓ ಏ ಅದು ಏನ್ ಹೇಳಿದ್ದೆ ಅದು ತಿಳಿಯಾಗದ್ರು.
ತಲೆಗಾದ್ರಿ ಗೌಡ್ರ.
ಅದು ನೋಡಿ ಮನಸ್ಸಿನಾಗ ಇಲ್ಲ.
ಹ್ಞೂ ರೀ, ಮತ್ತೆಲ್ಲದಾರ್ರಿ?
ಏ ಅವು ಯಾರು ಜಮದಾಗಿಲ್ಲ ತಗೊಂಡು ಏನ್ ಮಾಡಿ ನೀ ಅನ್ನೋದು ಬರಬರಿ.
ಹ್ಞೂ ರೀ ಗೌಡ್ರ,
ಆದ್ರ ಮನಸ್ಸಿನಾಗಿಲ್ಲು ಮನಸ್ಸಿನಾಗಿಲ್ಲ.
ಮನ್ಯಾಗಿದ್ದ ಗೌಡ್ರ ಮನಸ್ನಾಗಿಲ್ರಿ ಗೌಡ್ರ.
ಅದು ಹೇಳಿದ್ ಮಾಡು.
ಹೌದ್ರಿ ಗೌಡ್ರ, ಆಯ್ತಾರ್ರಿ ಗೌಡ್ರ. ಹಂಗಾರ ಮಧ್ಯ ಮನೆ ಮಲ್ಲೋಗ ಮಧ್ಯ ಮನೆ ಮಲ್ಲೋಗ ಕೇಳ್ಬಿಡ್ತೇನೆ.
ಯಾರಿಗೆ ಹೇಳಿ ಅದು ಹೇಳಿದ್ ಮಾಡು, ಸರಿಯಾಗಿರು.
ಆಯ್ತಾರ್ರಿ ಗೌಡ್ರ, ಮಾಡ್ಬಿಡ್ತೇನೆ.
ಹೋಗ್ ಹೋಗ್ ಹೋಗು.
ಆಯ್ತು ಗೌಡ್ರ, ಮಾಡಿ. ಗೌಡ್ರ ಒಂದ್ ಮಾತು ಏನ್ರಿ ಗೌಡ್ರ, ಈಗ ಗೌಡ್ತಿದು ಮಡ್ಡಿ ಮನಿ ಮಲ್ಲೊಂದು ಸುದ್ದಿ ಬಿಡ್ರಿ.
ಹ್ಮ್ ಹೇಳು.
ಗೋವಾ ಬಿಚ್ಚಿ ಹೋಗಿ ನೋಡ್ರಿ ಗೌಡ್ರ, ಮನಗಣ ಮನಗಣ ಮಾಲ್ಗಳು ಇರ್ತಾವ.
ಅದು ಏನು ಹೇಳೇ ಇಲ್ಲ ವಯಸ್ಸಿನ.
ಹೇಳ್ತ ನೋಡ್ರಿ, ಮನಗಣ ಹತ್ತು ಹತ್ತು ಸಾವಿರ ಖರ್ಚಕವ್ರಿ ಮನಗಣ ಮನಗಣ.
ಏ ಹೋಗು ನಡಿ, ಹತ್ತು ಸಾವಿರಕ್ಕೆ ಇಪ್ಪತ್ತು ಹೋಗಿ.
ಆಯ್ತಾರ್ರಿ,
ಏ ಆ ಗೌಡ್ತಿಗೆ ಗೌಡುಗ ಗೊತ್ತಾಗಬಾರ್ದು.
ಆಯ್ತ್ ಬಿಡ್ರಿ ಗೌಡ್ರ, ಚಿಂತೆ ಬಿಡ್ರಿ. ಅದ್ರ ಪಡ್ತೇ ನಾರೇ ಈ ಬಟ್ಟಿ ಉಗುಳ ಹಚ್ಚಿ ಈ ಬಟ್ಟಿಗೆ ಹಚ್ಚಿಲ್ಲ ನಮ್ಮ ಮಗ ಏನ್ರಿ ನಾ.
ಹಾ ಏ ಹಂಗೆ ಮಾಡು, ಹಂಗೆ ಮಾಡ್ಬೇಕು ನೋಡು.
ಹ್ಞೂ ರೀ, ಒಟ್ಟು ಬ್ಯಾಕ್ ಸೈಡ್ ಫಿಕ್ಸ್.
ಹಾ ಹೋಗಿ
ಅಣ್ಣ ಅಣ್ಣ ಊಟ ಮಾಡ್ಬಾ, ಬುತ್ತಿ ಕಟ್ತೀನಿ, ಹೊಲಕ್ ಹೋಗಕತ್ತಿ.
ತಂಗಿ, ಸ್ವಲ್ಪ ನಾನು ದೇವಸ್ಥಾನಕ್ಕೆ ಹೋಗಿ ಬರ್ತೀನಮ್ಮ, ಗುರುವಾರ ಅದಲ್ಲ, ಅದಕ್ಕೆ ಬಂದಿಂದ ಬುತ್ತಿ ಹೋಯ್ತೀನಪ್ಪ.
ಹಾ ಆಯ್ತ್.
ನೀ ಒಳಗ್ ನಡಿಯಪ್ಪ.
ಹಾ.
ಅಪ್ಪ, ನಾನ್ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ.
ಹೋಗಿ ಬರ, ಹೋಗಿ ಬರ.
ಓ ಮೈ ಗಾಡ್, ಯಾರ್ರೀ ನೀವು?
ಸಾರಿ ರೀ ಮೇಡಮ್ ರೀ, ಸಾರಿ ರೀ, ನಾ ನೋಡ್ಲಿಲ್ರಿ. ಸಾರಿ ರೀ ಮೇಡಮ್ ರೀ, ಯಾರೀ ನೀವು ಗೊತ್ತಾಗ್ಲಿಲ್ಲ.
ಅರೆ ನೀವ್ಯಾರು? ನೀವು ಡ್ಯಾಶ್ ಹೊಡೆದಲ್ಲ.
ತಗೊಳ್ರಿ ಮೇಡಮ್.
ಯಾರೀ ನೀವು ಗೊತ್ತಲ್ಲಿಲ್ರಿ, ಊರಿಗೆ ಹೊಸಬ್ರ ಅಂತ ಕಾಡ್ತದ್ರಿ.
ನಾನಾ ರುದ್ರಪ್ಪ ಸೌಕಾರ ಅದಾರಲ್ಲ ಅವ್ರ ಮಗಳು.
ರುದ್ರಪ್ಪ ಸೌಕರ್ ಮಗಳದಿರಿ?
ಹಾ.
ಯಪ್ಪೋ, ನಿಮ್ಮ ಅಪ್ಪಾರ್ ನೋಡಿದ್ರ ನಮಗ್ ಉರಿ ಚಳಿ ಜಡ ಕೂಡೆ ಬರ್ತಾವ್ರಿ.
ಓ, ಅಷ್ಟ್ ಅನ್ಸ್ತೀರಿ ಅವಾಗ?
ಆ ಟಂಜಿಕ್ ಬರ್ತದ್ರಿ. ಆದ್ರ ನೀವ್ ಹಿಂಗದಿರಿ ಅಲ್ರಿ, ಗೊತ್ತಾಗಿಲ್ರಿ ನಮಗ.
ಹಾ, ನಾ ಈಗ ಬಂದಿನಿ. ನಾನು ಊರೊಳಗಿದ್ದೆ, ಸಿಟಿ ಒಳಗ್ ಓದ್ಲಿಕ್ಕೆ.
ಸಿಟಿ ಒಳಗ್ ಓದಾಕಿದ್ರಿ.
ಹ್ಮ್.
ಅಂದಂಗ ನಿಮ್ ಹೆಸರ ಏನ್ರಿ?
ನಮ್ ಮನೆತನೊಳಗ ಏನ್ ಜಾಸ್ತಿ ಅದಲ್ಲ ಅದೇ ನನ್ನ ಹೆಸರು.
ಇವ್ರ ಮನ್ತನದಾಗ ಸೊಕ್ಕ ಬಾಳ ಅದ, ಸೊಕ್ಕೆ ಇಟ್ಟಿರ್ಬೇಕು. ಆಸ್ತಿ ಅಂತೂ ಹೋದ ಕರೆ, ಆದ್ರ ಸೊಕ್ಕೆ ಇಟ್ಟಾರೆ ಯಾರಿಗ್ ಗೊತ್ತಿಕ್ಕಿ ಇವ್ರ ಹೆಸರು. ಅಂದಂಗ ಸೊಕ್ಕ ಅನ್ರಿ ನಿಮ್ ಹೆಸರ?
ಸೊಕ್ಕ್ಯಾಕ್ರಿ, ಐಶ್ವರ್ಯ ನನ್ನ ಹೆಸರು.
ಓ, ಐಶ್ವರ್ಯ ರೀ.
ಹ್ಮ್.
ಚಂದ ಐತ್ರಿ ನಿಮ್ ಹೆಸರ. ಯಾಕಡೆ ದೇವಸ್ಥಾನಕ್ಕೆ ಹೊಂಟಿದ್ರೇನ್ರಿ?
ಹಾ ಹೌದ್ರಿ.
ಹೌದ್ರಿ, ನಾನು ದೇವಸ್ಥಾನಕ್ಕೆ ಹೊಂಟೀನಿ, ಬರ್ರಿ ಹೋಗ್ಬರೋಣ.
ನಡ್ರಿ, ಇಬ್ರು ಕೂಡ ಹೋಗು.
ನೀ ಬಂಗಾರ ಬಣದಾಕಿ, ಒಳ್ಳೆಯ ಗುಣದಾಕಿ, ಹಗಲಿರುಳು ನನಗ ನೆನಪಾಕಿ.
ಮದುವೆ ಆಗ್ಯದೇನ್ರಿ ನಿಮ್ದು ಮೇಡಮ್?
ಇನ್ನ ಇಲ್ರಿ.
ಹೌದ್ರಿ,
ಮತ್ ನಿಮ್ದು?
ನಮ್ದು ಏನ ಇಲ್ರಿ. ನಮ್ ತಂಗಿ ಅದ್ ಮದ್ವೆ ಆಗ ಆದ ತಕ್ಷಣ ನಾವು ಮಾಡ್ತೀವಿ.
ಹೌದಾ?
ಹಾನ್ರಿ.
ಹೌದು, ಇನ್ನೂ ಯಾಕೆ ಮದ್ವೆ ಆಗಿಲ್ಲ?
ಅದೇ ರೀ ಮೇಡಮ್, ನಮ್ದು ಮನಿ ಜವಾಬ್ದಾರಿ ಎಲ್ಲ ನಮ್ಮ ಮೇಲೆ ಐತ್ರಿ. ಹಿಂಗಾಗಿ ನಮ್ ತಂಗಿಗೆ ಎಷ್ಟು ದಿವ್ಸ ಎಲ್ಲಾ ಸಾಲಿ ಕಲಿಸ್ದೆ, ಈಗ ಅವಳಿಗೊಂದ್ ಮದ್ವೆ ಮಾಡಿಂದ ನಾನ್ ಮದ್ವೆ ಆಗಿ.
ಎಷ್ಟು ಒಳ್ಳೆ ವ್ಯಕ್ತಿ ಇವರೇ, ನಂಗೆ ಸರಿಯಾದ ಜೋಡಿ.
ಇದು ಮೇಡಮ್ ರೀ.
ಮೇಡಮ್ ಅವ್ರಿ ಅನ್ಬೇಡ್ರಿ, ನನ್ನ ಹೆಸರು ಐಶ್ವರ್ಯ. ಪ್ರೀತಿಯಿಂದ ಐಶು ಅಂದ್ರೂ ಸಾಕು. ನಾನು ನಿಮ್ಗ ಸಿದ್ದು ಅಂತ ಕರಿತೀನಿ.
ಲಡ್ಡು ಬಂದು ಬಾಯಲ್ಲಿ ಬಿತ್ತು.
ಅಯ್ಯೋ ಸಿದ್ದು, ಬಿದ್ದಿರಿ ಅವರು.
ಬರ್ರಿ, ಏನಾಯ್ತು ನೋಡೋಣ.
ಅಣ್ಣ ಏನಾಯ್ತು?
ಹಿಂಗ್ಯಾಕ್ ಮಾಡತ್ತಾನ್ರಿ ಇವ?
ಏನ್ ಮಾಡ ಏನಾಯ್ತು?
ಏನಾಯ್ತ್ರಿ?
ಇವ್ರಿಗೆ ಹೆಂಗ್ ಎಬ್ಬಿಸ್ಬೇಕನ್ನೋದು ನಂಗೆ ಗೊತ್ತೈತಿ.
ಹೆಂಗ್ರಿ ಐಶು?
ಬರ್ರಿ, ನೀ ಹೇಳ್ತೀನಿ. ಮಾಮ ಮಾ ಮಾಮ ಓಯ್ ಮಾಮ.
ಐಶು, ಏನ್ ಮ್ಯಾಜಿಕ್ ಮಾಡಿದೆ ಐಶು?
ಈಗ ನೋಡ್ರಿ ಮಾಮ, ಓಯ್ ಮಾಮ ಮಾಮ. ಆಯ್ತ್ರಿ ಸಿದ್ದು, ನಾ ಏನ್ ಹೋಗ್ ಬರ್ತೀನಿ. ಮತ್ತೆ ಯಾವಾಗ ಭೇಟಿ ಆಗೋದು?
ನಾನು ನಿಮ್ಮ ಅಪ್ಪರಿಗೆ ಬೆಟ್ಟ, ಸಾವ್ಕಾರಕ್ಕೆ ಬೆಟ್ಟ ಆಗಿ ಬರ್ತೀನಿ ರೀ, ಅವಾಗ ಬೆಟ್ಟ.
ನೋಡಿ ಮನಸ್ಸು ಕದ್ದಾಳ, ಧರೆಗೆ ಇಳಿದ ರಂಬೆ ಹಾಂಗ ಕಾಂತಾಳ. ಹೇ ಬುಲ್ ಬುಲ್ ಬುಲ್.
ಎಲ್ಲೆಲ್ಲ ಅವರು ಅಡಿಯಾವನವನ ಹಳ ನೋಡೇ ಬಿಡು ನಾವು ಸುಳ್ಳು ಅವನವನ ಎದ್ದದ ಹೋಗಿ ನೋಡೇ ಬಿಡು ನಡಿಯವನ. ಹಾ, ನಡಿಯವನ.